ಮಾತಾಡಬೇಕಯ್ಯ ಶನಿದೇವ, ಗುರುವೇ ಮಾತಾಡದೆ ತೋಡೆ ನಾ ತಾಳಲಾರೆನು. ಮಾತಾಡಬೇಕಯ್ಯ ನಮ್ಮ ಶನಿದೇವ, ನೀನು ಮಾತಾಡಬೇಕಯ್ಯ ನಮ್ಮ ಶನಿದೇವ. ಮಾತಾಡು ಮಾತಾಡಯ್ಯ ಶನಿದೇವ, ನೀನು ಮಾತಾಡಬೇಕಯ್ಯ ಶನಿದೇವ. ಗುರುವೇ ಮಾತಾಡದೆ ತೋಡೆ ನಾ ತಾಳಲಾರೆನು. ಮಾತಾಡಬೇಕಯ್ಯ ನಮ್ಮ ಶನಿದೇವ, ನೀನು ಮಾತಾಡಬೇಕಯ್ಯ ನಮ್ಮ ಶನಿದೇವ. ಅಡವಿ ಅರಣ್ಯದೊಳು ಶನಿದೇವ, ಅಲ್ಲೊಂದೆಣ್ಣೆ ಮಚ್ಚನ ಬಾವಿ ಶನಿದೇವ. ಅಡವಿ ಅರಣ್ಯದೊಳು ಶನಿದೇವ, ಅಲ್ಲೊಂದೆಣ್ಣೆ ಮಚ್ಚನ ಬಾವಿ ಶನಿದೇವ. ಅಲ್ಲಿ ನೂರೆಂಟು ಶರಣರು ಶಿವ ಪೂಜೆ ಮಾಡುವಾಗ, ನೂರೆಂಟು ಶರಣರು ಶಿವ ಪೂಜೆ ಮಾಡುವಾಗ, ಒತ್ತೆಲ್ಲೇ ಬಾಗಿ ತೇಳು ನಮ್ಮ ಶನಿದೇವ, ಒತ್ತೆಲ್ಲೇ ಬಾಗಿ ತೇಳು ನಮ್ಮ ಶನಿದೇವ. ಶನಿದೇವ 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 ಶನಿದೇವ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ, ತುಮಕೂರಿಂದ ಅಣ್ಣಂದಿರು ಬಂದಿದ್ದಾರೆ. ಏನಪ್ಪಾ ಅಂತಂದ್ರೆ ನೀವು ತುಂಬಾ ವಿಡಿಯೋಗಳನ್ನ ನೋಡ್ತಿದ್ದೀರಾ, ಜನಸ್ನೇಹಿ ಸ್ವರ್ಗ ಹಾಗೆ ಅರಮನೆ ಕಟ್ಟಕ್ಕೆ ಹೊರಟಿದೀವಿ. ನಮ್ಮ ಕೈಲಾದಂತ ಮಟ್ಟಿಗೆ ಎಷ್ಟು ಜನ ಆಗುತ್ತೋ ನಾವಿರೋವರೆಗೂ ಅಷ್ಟು ಜನ ನೋಡ್ಕೋಬೇಕು ಅಂತ. ಸೊ ತುಮಕೂರಿಂದ ಅಣ್ಣಂದಿರು ಬಂದು ನಮಗೆ ಎಲ್ಪ್ ಅಥವಾ ದೇವ್ರ ತರ ಬಂದಿದಾರೋ ನನ್ಗೇನು ಹೇಳ್ಬೇಕಂತ ಗೊತ್ತಾಯ್ತಿಲ್ಲ. ಮೂರ್ ಮೂಟೆ ಸಿಮೆಂಟ್ ನ ಹೆಲ್ಪ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಅಣ್ಣ. ಅಲ್ಲಿಂದ ಇಲ್ಲಿಗೆ ಬಂದು ನೀವು ನಮಗ್ ಸಿಮೆಂಟ್ ಮೂಟೆ ಕೊಡ್ಸಿರೋದಕ್ಕೆ ಯಾಕೆ ಕೊಡಿಸ್ಬೇಕು ಅಂತ ಅನ್ಸ್ತು ಅಣ್ಣ ನಿಮ್ಗೆ?
ಇವತ್ತು ಸ್ನೇಹಿತರೆ, ಏನಪ್ಪ ಅಂದರೆ ಇವತ್ತು ಜನಸ್ನೇಹಿ ಈ ಆಶ್ರಮ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು ಮತ್ತು ಕಣ್ತುಂಬಿ ಬಂತು. ಯಾಕೆಂದರೆ ಈ ಯಾರೋ ಒಬ್ಬರು ಇಷ್ಟು ಜನ ಅನಾಥರ ತಂದು ಸಾಕ್ತಾರೆ ಅಂದರೆ ಭಾಳ ಕಷ್ಟ ಇವತ್ತು. ಯಾಕೆ ನಮ್ಮ ತಂದೆ ತಾಯಿ ನಾವು ಸಾಕೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇಷ್ಟರ ಒಟ್ಟಿಗೆ ನಾನು ನೋಡಿದ ನನಗೆ ಭಾಳ ಕಣ್ತುಂಬಿ ಬಂತು. ತುಂಬ ಧನ್ಯವಾದಗಳು ಮೇಡಮ್ ನಿಮಗೂ ನಿಮ್ಮ ಯಜಮಾನರಿಗೂ. ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕೈಲಾದ ಸಹಾಯನ ನಾವು ಈ ಆಶ್ರಮಕ್ಕೆ ಮಾಡಬೇಕು ಅಂತ ತುಂಬ ತೀರ್ಮಾನ ಮಾಡಿದ್ದೀವಿ. ಮುಂದಿನದಲ್ಲಿ ಯಾರೇ ಈ ವಿಡಿಯೋ ನೋಡಿದ್ರು ಎಲ್ಲರೂ ಸಹ ಈ ಜನಸ್ನೇಹಿ ಸ್ನೇಹಿ ಆಶ್ರಮಕ್ಕೆ ಸಹಾಯ ಮಾಡಿ ಇವರಿಗೆಲ್ಲರೂ ಗೂಡು ಕಟ್ಟಂಥ ಕೆಲಸನ ಮಾಡಬೇಕಾಗಿದೆ. ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ನಮ್ಮ ಸ್ನೇಹಿತರನ್ನ ಹಿಡಿದು ಆಮೇಲೆ ನನ್ನ ಸ್ನೇಹಿತರಿಗೆ ಎಲ್ಲರೂ ಪ್ರತಿಯೊಬ್ಬರಿಗೂ ನಾನು ನಾಳೆಯಿಂದ ಹೇಳೋಕ್ಕೆ ಮಾಡ್ತೀನಿ. ಆಮೇಲೆ ನಾನು ಇದೊಂದು ಗ್ರೂಪ್ ಮಾಡ್ತೀನಿ ನಾಳೆನೆ, ಇದೊಂದು ವಾಟ್ಸಪ್ ಗ್ರೂಪ್ ಮಾಡಿ ನಾನು ಎಲ್ಲ ನನ್ನ ತುಮಕೂರು ಗೆಳೆಯರ ಬಳಗ ಏನೇನಿದೆ ನಾನು ಎಲ್ಲರಿಗೂ ಹಂಚಿಬಿಟ್ಟು ಈ ಈ ಜನಸ್ನೇಹಿ ಆಶ್ರಮಕ್ಕೆ ಎಷ್ಟು ನಮ್ಮ ಕೈಲಿನ ಸಹಾಯ ಆಗುತ್ತೋ ಅಷ್ಟನ್ನ ಮಾಡೋಕ್ಕೆ ಭಾಳ ಪ್ರಯತ್ನ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಳಗಡೆ ಎಲ್ಲ ನೋಡಿದ್ರಿ ನೀವು?
ತುಂಬ ಇವೇ ಭಾಳ ನನಗೆ ನನ್ನ ಕಣ್ತುಂಬಿ ಬಂತು. ಯಾಕೆಂದರೆ ಎಷ್ಟು ಜನ ಅಲ್ಲಿ ಭಾಳ ವೃದ್ಧರು ಇದ್ದಾರೆ, ಆ ವೃದ್ಧರುಗಳಿಗೆ ಊಟ ಮಾಡೋದು, ಮೆಡಿಸನ್ ಕೊಡೋದು. ಯಾಕೆಂದರೆ ಸಾಮಾನ್ಯ ಜನ ನಾವೇ ನಮ್ಮ ನಮ್ಮ ತಂದೆ ತಾಯಿಗೆ ನಾವು ಮೆಡಿಸನ್ ಕೊಡೋಕೆ ಹಿಂದೆ ಮುಂದೆ ನೋಡ್ತೀವಿ. ಆದರೆ ಇವತ್ತು ಒಬ್ಬರು ನಮ್ಮ ಜಿಲ್ಲೆಯಿಂದ ಬಂದು ಇಲ್ಲಿ ಆಶ್ರಮ ಮಾಡಿದ್ದಾರೆ, ಭಾಳ ನನಗೆ ಖುಷಿಯಾಗಿದೆ. ಈ ಖುಷಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ ಏನು ಇಷ್ಟಪಡ್ತೀನಪ್ಪ ಅಂದರೆ, ಈ ನಮ್ಮ ರಾಜ್ಯದ ಜನತೆ ಎಷ್ಟು ಜನ ಇದ್ದೀರಾ, ನಿಮ್ಮ ಕೈಲಾದಷ್ಟು ಸಹಾಯನ ಈ ಆಶ್ರಮಕ್ಕೆ ಮಾಡಿ ಅಂತ ನನ್ನ ವೈಯಕ್ತಿಕವಾಗಿ ನಾನು ಎಲ್ಲರನ್ನೂ ಬೇಡ್ಕೊಂತೀನಿ. ದಯಮಾಡಿ ಸ್ನೇಹಿತರೆ, ಎಷ್ಟು ಜನ ಇದ್ದೀರಾ ನಿಮ್ಮಲ್ಲಿ ಈ ರುದ್ರನ ನೋಡಿದ್ರೆ ಭಾಳ ನನ್ನ ನಿಜವಾಗ್ಲೂ ಸೀರಿಯಸ್ಲಿ ಈಗ ಅಷ್ಟಲ್ಲಿ ನನ್ನ ಕಣ್ಣು ತುಂಬ್ಕೊಂಬಂತು. ಅಲ್ಲಿ ನೋಡಿದ ಅವ್ರಿಗೆಲ್ಲ ಮೆಡಿಸನ್ ಕೊಡ್ತಾ ಇದ್ದಾರೆ, ಊಟ ಕೊಡ್ತಾರೆ, ಊಟ ತಿನ್ನಿಸ್ತಾರೆ. ಯಾಕೆಂದ್ರೆ ಇವತ್ತು ನಾವು ತಂದೆ ತಾಯಿಗೆ ಊಟ ತಿನ್ಸಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಿ. ಅಂಥ ಸ್ಥಿತಿ ಇರೋ ಈ ರಾಜ್ಯದಲ್ಲಿ ಇದು ಒಳ್ಳೆ ಬೆಳವಣಿಗೆ ಅನ್ನಿಸ್ತೈತೆ. ನನ್ನ ಶಕ್ತಿ ಮೀರಿ ನಾನು ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ಆಶ್ರಮಕ್ಕೆ ಸಹಾಯ ಮಾಡ್ತೀನಿ ಅಂತ ನಾನು ಈ ಮೂಲಕ ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.
Thank you ಅಣ್ಣ.
Thank you very much.
ನೀವೇನ್ ಹೇಳ್ತೀರಾ ಅಣ್ಣ?
ಎಲ್ಲರಿಗೂ ನಮಸ್ಕಾರ. ಸಂತು ಪಾನಿಪುರಿ ಅಂತೇಳಿ ಮಾತಾಡ್ತಾ ಇದ್ದೀನಿ, ತುಮಕೂರು. ಏನಂತಂದರೆ ಜನಸ್ನೇಹಿತ ನಾನು ಎರಡರಿಂದ ಮೂರು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಈ ಇದನ್ನು ಒಂದು ಸರಿ ಕಣ್ಣಿಂದ ನೋಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಆಯಿತು ನನಗೆ. ಸುಮಾರು ಸರಿ ಅಣ್ಣನಿಗೆ ಫೋನ್ ಮಾಡಿದ್ದೆ ನಾನು. ಫೋನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಡೈರೆಕ್ಟಾಗಿ ಅವ್ರನ್ನ ಮೀಟ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ. ಇವತ್ತು ಕಾರಣಾಂತರಗಳಿಂದ ನಾನು ಬರಬೇಕಾದಂಥ ಪರಿಸ್ಥಿತಿ ಬಂತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಎಲ್ಲೋ ಒಂದು ಮಾರ್ಗ ಮಧ್ಯೆ ಹೋಗ್ತಾ ಇರಬೇಕಾದ್ರೆ ಇವತ್ತು ಬಂದೆ. ಅಳಿಲು ಸೇವೆ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರು ಕೂಡ ಈ ಆಶ್ರಮಕ್ಕೆ ನಿಮ್ಮ ಅಳಿಲು ಸೇವೆನ ಮಾಡಬೇಕು ಅಂತೇಳಿ ದಯವಿಟ್ಟು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, ಎತ್ತ ತಂದೆ ತಾಯಿಗೆ ಒಂದು ತನ್ನಾಕಕ್ಕೆ ಇವತ್ತು ಹಿಂದೆ ಮುಂದೆ ನೋಡ್ತಾ ಇರ್ತಕ್ಕಂಥ ಕಾಲ ಇದು. ಅಂಥದ್ರಲ್ಲಿ ಇವತ್ತು ಎಂತೆಂಥವ್ರು ಇದ್ದಾರೆ ಅಂದರೆ ಇಲ್ಲಿ ದೇವರಾಣೆಗೂ ನನಗೆ ಗೊತ್ತಿರಲಿಲ್ಲ. ಬರೀ ಯೂಟ್ಯೂಬು, ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೆ. ಇವತ್ತು ಕಣ್ಣಾರ ನೋಡಿ ಆ ಶನೇಶ್ವರನ ಸನ್ನಿಧಿಯಲ್ಲಿ ಇಂಥ ಒಂದು ಇದು ಅಂತಂದರೆ ನಮ್ಮ ಜೀವ ಇಲ್ಲೇ ಹೋದ್ರು ಏನು ತೊಂದರೆ ಇಲ್ಲ ಅಂತ ಒಂದು ಇದು. ಈ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಅದಕ್ಕೆ ನಿಮ್ಮ ಕರ್ನಾಟಕದ ಎಲ್ಲ ಜನತೆ ಆಶೀರ್ವಾದ ಬೇಕು. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಈ ಮುಖಾಂತರ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.
Thanks ಅಣ್ಣ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ವಿಡಿಯೋ ನೋಡಂತವ್ರು ಎಲ್ಲರೂ ಒಂದು ಮೂಟೆ ಸಿಮೆಂಟೇ ತಂದ್ಕೊಡಿ ಅಂತ ಯಾರಿಗೂ ಹೇಳ್ತಿಲ್ಲ. ನಿಮ್ಮ ಕೈಲಾದಂತ ಒಂದು ಇಟ್ಕೆ ತಂದ್ಕೊಟ್ರು ಖುಷಿನೇ. ಯಾಕೆ ಅಂದ್ರೆ ಇದು ನಮ್ಮ ಬಂಗ್ಲೆ ಅಥವಾ ನಾವಿರಕ್ ಬಂಗ್ಲೆಗೋಸ್ಕರ ಕಟ್ತಿಲ್ಲ, ಸಾವಿರಾರು ಜನ ರೋಡಲ್ಲಿ ಬಿದ್ದಂತ ದೇವ್ರ ಮಕ್ಳಿಗೋಸ್ಕರ ಒಂದು ಗೂಡು, ಹಾಗೆ ನಮ್ಮೆಲ್ಲರಿಗ ಅರಮನೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಸೊ ಅವರಿಗೆ ನೀವೆಲ್ಲರೂ ನಿಮ್ ಕೈಲಾದಂತ ಸಪೋರ್ಟ್ ಸಹಾಯ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ. Thank you sir. Thank you.